ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಕಾಂಚೀಪುರಂ ಸಾಫ್ಟ್ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ ಬೆಂಟೆಕ್ಸ್ ಬಾರ್ಡರ್ಸ್ ಅಲ್ಲಿ. ಸೊ ಇದಿಷ್ಟು ಪ್ರೈಸ್ ಇದೆ. ಎಲ್ಲ ಪ್ರೈಸ್ ಬಂದು ನಿಮಗೆ 6610 ಆಗುತ್ತೆ. ಪ್ರತಿಯೊಂದು ಸೀರೆನೂ 6610 ರೂಪಾಯಿ. ಸೊ ಒಂದೊಂದು ಸ್ಯಾರಿನೇ ನಾನು ತೋರಿಸ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ. ಇದು ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಬರುತ್ತೆ ಈ ಸ್ಯಾರೀಸ್ ಒಂದಿಗೆ. ಆ್ಯಂಡ್ ಇದು ನಿಮಗೆ ಶಾಪಲ್ಲಿ ಕೂಡ ಇದೆ. ಆ್ಯಂಡ್ ಇದ್ರಲ್ಲಿ ಕೂಡ ವಾಟ್ಸಪ್ಪಲ್ಲೂ ಬುಕ್ ಮಾಡ್ಕೋಬೋದು. ವೆಬ್ಸೈಟಲ್ಲಿ ಸೇಮ್ ಸ್ಯಾರೀಸ್ ಅವೈಲೇಬಲ್ ಇಲ್ಲ. First one deep wine colour, ಅದಕ್ಕೆ ನಿಮಗೆ ಪಿಕಾಕ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಪಿಕಾಕ್ ಗ್ರೀನ್ ಕಲರ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಇದೆ ಎರಡು ಕಡೆಗೂ. ಈ ರೀತಿ ರೈನ್ ಡ್ರಾಪ್ಸ್ ಪ್ಯಾಟರ್ನ್ ಬರುತ್ತೆ. ಇದು ರಿಚ್ ಪಲ್ಲು ಆ್ಯಂಡ್ ಬ್ಲೌಸ್. 6610 ರೂಪಾಯಿ ಆಗುತ್ತೆ. ಸೊ ತುಂಬ ಇದೆ ತೋರ್ಸೋದಕ್ಕೆ, ಸ್ವಲ್ಪ ಸ್ಪೀಡಪ್ ಮಾಡ್ತೀನಿ, ಬೇಗ ಬೇಗ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ನೆಕ್ಸ್ಟ್ ಒನ್ ಪ್ಯಾರೆಟ್ ಗ್ರೀನ್ಗೆ ಡೀಪ್ ಪರ್ಪಲ್ ಬರುತ್ತೆ. ಈ ರೀತಿ ಕಾಂಟ್ರಾಸ್ಟ್ ಅಲ್ಲಿ ಈ ತರ ಡೀಪ್ ಪರ್ಪಲ್ ಆ್ಯಂಡ್ ಬ್ಲೌಸ್. ಮುಂದಿನ ಸೀರೆ ಪಿಂಕ್ ಬರುತ್ತೆ. ಇದು ಒಂಥರ ಕನಕಾಂಬ್ರ ಪಿಂಕ್ ಇರುತ್ತೆ. ಸ್ಯಾರೀಸ್ ಹೊಸದಾಗಿದ್ದಾಗ ನಿಮ್ಗೆ ಸ್ವಲ್ಪ ಸ್ಟಿಫ್ನೆಸ್ ಅನ್ಸುತ್ತೆ, ಬಟ್ ಒಂದ್ಸತಿ ನಿಮಗೆ ಜಿಗ್ಜಾಗ್ ಫಾಲ್ ಆಗೋಷ್ಟರಲ್ಲಿ ಸ್ಮೂತ್ ಕೂಡ ಆಗುತ್ತೆ. ಸೊ ಈ ರೀತಿ ಇರುತ್ತೆ. ಲೈಟ್ ಪಿಂಕ್ಗೆ ಪಿಕಾಕ್ ಕಲರ್, ಇದು ಪಲ್ಲು ಆ್ಯಂಡ್ ಬ್ಲೌಸ್. ಮುಂದಿನ ಸೀರೆ ಇದೊಂಥರ ಯುನೀಕ್ ಶೇಡ್ ಇದೆ, ಡುವಲ್ ಶೇಡ್ ಅಲ್ಲಿ ಇದೆ ಇದು. ನೋಡಿ, ಇದು ಹೊಸದು ಇವಾಗ ಓಪನ್ ಮಾಡ್ತಿರೋದು, ಸ್ವಲ್ಪ ಸ್ಟಿಫ್ನೆಸ್ ಇದೆ. ಸೊ ನಾವು ಒಂದು 4 ಸತಿ ಓಪನ್ ಮಾಡಿ ತೋರಿಸೋಷ್ಟರಲ್ಲಿ ಸ್ಮೂತ್ ಆಗುತ್ತೆ. ಇಲ್ಲ ನೀವು ಜಿಗ್ಜಾಗ್ ಫಾಲ್ ಆಗೋಷ್ಟಲ್ಲಿ ಕೂಡ ಸ್ಮೂತ್ ಆಗುತ್ತೆ. ತುಂಬಾ ಕಲರ್ ಯುನೀಕ್ ಆಗಿದೆ ಇದು. ನಾನು ಹಂಗೇನೆ ಇಟ್ಟು ತೋರಿಸ್ಬಿಟ್ರೆ ಗೊತ್ತಾಗಲ್ಲ ಫೋಲ್ಡೆಡ್ ಪ್ಯಾಟರ್ನ್ ಅಲ್ಲಿ, ಅದಕ್ಕೋಸ್ಕರ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಇದು ಪಲ್ಲು ಆ್ಯಂಡ್ ಬ್ಲೌಸ್. ಮುಂದಿನ ಸೀರೆ ಯೆಲ್ಲೋ ಇದೆ, ಮಸ್ಟರ್ಡ್ ಯೆಲ್ಲೋ ಕಲರ್ ಆಗುತ್ತೆ. ಮಸ್ಟರ್ಡ್ ಯೆಲ್ಲೋಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್. ಒಂಚೂರು ಸ್ಯಾರೀಸ್ ಓಪನ್ ಮಾಡಿ ಕೊಡಿ ಸರ್. ಈ ರೀತಿ ಬರುತ್ತೆ. ಇದು ಪಲ್ಲು ಆ್ಯಂಡ್ ಬ್ಲೌಸ್. ಮುಂದಿನ ಸೀರೆ ನೆವಿ ಬ್ಲೂ ಬರುತ್ತೆ. ನೆವಿ ಬ್ಲೂಗೆ ಪಿಕಾಕ್ ಗ್ರೀನ್ ತರ. ಜಸ್ಟ್ ಬಂದಿರೋ ಸೀರೆಗಳು ನಿಮಗೆ ಫಸ್ಟ್ ತೋರ್ಸೋಣ ಆನ್ಲೈನ್ ಕಸ್ಟಮರ್ಸ್ಗೆ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಶಾಪು ಕೂಡ ಬಂದು ಪರ್ಚೇಸ್ ಮಾಡಬಹುದು ಈ ಸ್ಯಾರೀಸ್ನ. 6610 ರೂಪಾಯಿ ಆಗುತ್ತೆ. ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಮುಂದಿನ ಸೀರೆ ಪಿಕಾಕ್ ಕಲರ್ ಇದೆ. ಪಿಕಾಕ್ ಬ್ಲೂ ಮತ್ತೆ ಗ್ರೀನ್ ಡುವಲ್ ಶೇಡಲ್ಲಿ ಬರುತ್ತೆ. ಅದಕ್ಕೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಈ ರೀತಿ ಬ್ಲೌಸ್. ನೆಕ್ಸ್ಟ್ ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ. ಇದು ಕಲರ್ ತುಂಬಾ ಚೆನ್ನಾಗಿದೆ. ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಇದು ಪಲ್ಲು ಆ್ಯಂಡ್ ಬ್ಲೌಸ್. ಮುಂದಿನ ಸೀರೆ ಯೆಲ್ಲೋ ಇದೆ. ಮಸ್ಟರ್ಡ್ ಯೆಲ್ಲೋಗೆ ಪಿಕಾಕ್ ಗ್ರೀನ್ ಬರುತ್ತೆ. ಅದು ಅಷ್ಟೇ ತುಂಬಾ ಚೆನ್ನಾಗಿದೆ ಕಲರ್. ಸಾಮಾನ್ಯ ಪಿಂಕ್ ಬಂದೇ ಬರುತ್ತೆ ಅಲ್ಲ, ಸೊ ಅದಕ್ಕೆ ಯೆಲ್ಲೋಗೆ ಪಿಕಾಕ್ ಕಲರ್ ಬರೋದು ನೋಡಿ. ಈ ಸ್ಯಾರೀಸ್ ಎಲ್ಲ ಆರಾಮಾಗಿ ಡ್ರೇಪ್ ಮಾಡ್ಬೋದು ಅಂಡ್ ವೆಯ್ಟ್ಲೆಸ್ ಇರುತ್ತೆ, ತುಂಬಾ ಭಾರ ಇರಲ್ಲ ಸ್ಯಾರಿ. ಮುಂದಿನ ಸೀರೆ ಪಿಂಕ್ ಕಲರ್ ಇದೆ. ಪಿಂಕ್ಗೆ ಪಿಕಾಕ್ ಕಲರ್ ಈ ರೀತಿ. ಪ್ರತಿಯೊಂದು ಕಲರ್ ಹೇಳಿದ್ನಲ್ಲ, ಸಕ್ಕತ್ತಾಗಿದೆ. ಅಂಡ್ ಈ ಸೀರೆಗಳೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ ನಿಮಗೆ, ಪ್ಯೂರ್ ಸಿಲ್ಕ್ ಆಗಿರೋದ್ರಿಂದ. ವಾವ್, ನೆಕ್ಸ್ಟ್ ಅಂತೂ ವೈಬ್ರೆಂಟ್ ಕಲರ್ ಸಕ್ಕತ್ತಾಗಿದೆ ನೋಡಿ. ಲೈಟ್ ಆಲಿವ್ ಗ್ರೀನ್ ಇದು. ಲೈಟ್ ಆಲಿವ್ ಗ್ರೀನ್ಗೆ ಪಿಕಾಕ್ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಅಂಡ್ ಎಲ್ಲ ಸಿಂಗಲ್ ಪೀಸಸ್ ಇರುತ್ತೆ. ನೀವು ಸೇಮ್ ಡೇ ಬಂದ್ರೆ ಶಾಪಿಗೆ ಸಿಗತ್ತೆ, ನಿಧಾನಕ್ಕೆ ಬಂದ್ರೆ ಪ್ರಾಬ್ಲಿ ಕಲರ್ಸ್ ಸೋಲ್ಡ್ ಔಟ್ ಆಗುತ್ತೆ, ಬೇರೆ ಯಾವ್ದೋ ಹೊಸ ಕಲರ್ ಸಿಗತ್ತೆ ನಿಮ್ಗಾಗ. ನೆಕ್ಸ್ಟ್ ಒನ್ ಪಿಕಾಕ್ ಆಯ್ತಲ್ವಾ? ಇದಾಯ್ತಲ್ಲ, ಇದು ಸೆಕೆಂಡ್ ಪೀಸ್ ಇದೆ. ಇದು ಇನ್ನೊಂದು ಪೀಸ್ ಇದೆ ಪಿಕಾಕ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ನೋಡಿ. ಇದು ಚೆನ್ನಾಗಿದೆ. ಕ್ರೀಮ್ ಇದೆ ಇದು. ಕ್ರೀಮ್ಗೆ ಲೈಟ್ ಗ್ರೀನ್ ಕಲರ್ ಕಾಂಟ್ರಾಸ್ಟ್. ಇದು ಅಷ್ಟೇ ಕಲರ್ ತುಂಬಾ ಚೆನ್ನಾಗಿದೆ ನೋಡಿ ಈ ತರ. ಇದು ಲೈಟ್ ಪಿಂಕ್ ಇದೆ, ಬೇಬಿ ಪಿಂಕ್ ಅಂತೀವಲ್ಲ ಆ ತರ. ಅದಕ್ಕೆ ಪಿಕಾಕ್ ಬ್ಲೂ ಕಲರ್ದು ಇದೆ ಕಾಂಟ್ರಾಸ್ಟ್. ರೆಗ್ಯುಲರ್ ಸ್ಟೈಲ್ಸ್ ಏನ್ ಬರುತ್ತೆ ಅದು ಬಿಟ್ಟೆ ನಾನು ತೋರಿಸ್ತಾ ಇರೋದು ಇದ್ರಲ್ಲಿ ಕಲರ್ಸು. ಯಾಕಂದ್ರೆ ರೆಗ್ಯುಲರ್ ಎಲ್ಲರ ಹತ್ರ ಇದ್ದೇ ಇರುತ್ತೆ ಕಲರ್ಸು. ಇದು ಫಸ್ಟ್ ತೋರಿಸಿದ್ವಾ ಇದೇ ಕಲರಾ? ಇಲ್ಲ, ಅದು ಇನ್ನೂ ಡಾರ್ಕ್ ಇತ್ತು. ವೈನಲ್ಲಿ ಇದು ಒಂದಿದೆ, ಅದಾಗಿಲ್ಲ. ಇದು ಅಷ್ಟೇ ಚೆನ್ನಾಗಿದೆ ಕಲರ್. ಅದಕ್ಕೆ ಪಿಕಾಕ್ ಗ್ರೀನ್ ಕಲರಲ್ಲಿ ಇದು ಪಲ್ಲು ಆ್ಯಂಡ್ ಬ್ಲೌಸ್. ನೆಕ್ಸ್ಟ್ ಒನ್ ಇನ್ನೂ ಚೆನ್ನಾಗಿದೆ, ರೇರ್ ಕಲರ್ ಆಗಿದೆ. ಒಂಥರ ಕಂಪ್ಲೀಟ್ ಬ್ಲೂನೂ ಅಲ್ಲ, ಕಂಪ್ಲೀಟ್ ಗ್ರೇನೂ ಅಲ್ಲ. ಆ್ಯಂಡ್ ಕಲರು ಅಷ್ಟೇ ತುಂಬ ಯುನೀಕ್ ಆಗಿದೆ. ಕಾಂಟ್ರಾಸ್ಟ್ ಅಲ್ಲಿ ವೈನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ ನೋಡಿ ಈ ಥರ ಥರ ಬ್ಲೂ. ವಿಡಿಯೋಲಿ ಸೇಮ್ ಬ್ಲೂ ಬರ್ತಿದ್ಯಾ? ಸೊ ವಿಡಿಯೋಲಿ ಹೆಂಗೆ ಕಾಣ್ತಿದ್ಯೋ ಅದೇ ರೀತಿನೇ ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಇದು ಕೊನೆಯದ ಸೀರೆ. ಸೊ ನೆಕ್ಸ್ಟ್ ರಾಣಿ ಪಿಂಕ್ ಇದೆ. ರಾಣಿ ಪಿಂಕ್ಗೆ ಪಿಕಾಕ್ ಗ್ರೀನ್ ಇಲ್ಲಿ. ರಾಣಿ ಪಿಂಕ್ಗೆ ಪಿಕಾಕ್ ಗ್ರೀನ್ ಕಲರ್ ಬರುತ್ತೆ ಈ ರೀತಿ. ಇದು ರೆಡ್ ಅಲ್ಲ, ಇದು ಪಿಂಕಿಶ್ ಶೇಡ್ ಇದೆ, ಒಂಥರ ರೆಡಿಶ್ ಪಿಂಕ್ ತರ ಬರುತ್ತೆ. ಲಾಸ್ಟ್ ಇದು. ಸೊ ಇದೇ ಲಾಸ್ಟ್ ಸಾರಿ. 6610, 6610 ರೂಪಾಯಿ. ನಿಮಗೆ ಅದರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.